ಕಾಲರಾತ್ರಿ ಚ ಮಹಾಗೌರೀ ಚಾಷ್ಟಕಂ ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತ ನವದುರ್ಗಾ ಪ್ರಕೀರ್ತಿತ. ತಾಯಿ ಆದಿಶಕ್ತಿಯನ್ನು ಹೃದಯ ಕಮಲದಲ್ಲಿ ಸ್ಥಾಪಿಸಿಕೊಂಡು ಬ್ರಹ್ಮಚೈತನ್ಯಾತ್ಮಕರಾದ ಚನ್ನವೀರ ಶಿವಯೋಗಿಗಳು, ಗ್ರಾಮ ದೇವತಾದ ಶ್ರೀ ಕಾಡಸಿದ್ದೇಶ್ವರ, ನಗರಾಧಿಪತಿಯಾದ ಶ್ರೀ ಸದಾಶಿವ ಅಜ್ಜನವರು, ಈ ಕಾರ್ಯಕ್ಕೆ ಕಾರಣೀಭೂತ ಶಿವಾನಂದ ಅಜ್ಜನವರು, ಮೌನಯೋಗಿ ಗುರುನಾಥರವರು, ಸಿದ್ಧಾರೂಢರಿಗೂ ಹಾಗೂ ಹಿಂದಿನ ಬಸವಾದಿ ಶರಣ ಶರಣ ಪರ್ಯಂತ ವೇದಿಕೆ ಮೇಲೆ ಕುಳಿತಿರುವ ಎಲ್ಲ ಪೂಜ್ಯರಿಗೂ ಹಾಗೂ ಈಗ ಆಗಮಿಸಿರುವ ಎಲ್ಲ ಶರಣ ಶರಣಿಯರಿಗೂ ಹಾಗೂ ಸಂಗೀತ ಸುಧೆಯನ್ನು ನೀಡಿರುವ ಸುಲ್ತಾನ್ಪುರ್ ಹಾಗೂ ಚೇತನ್ ಬಾಡಿಗೆಯವರಿಗೂ ಸ್ವಾಗತಿಸಿ ನಾವು ಸತ್ಸಂಗದಲ್ಲಿ ಪಾಲ್ಗೊಳ್ಳೋಣ. ಸತ್ಯವಾದ ವಸ್ತುವಿನ ತಿಳುವಿಕೆ ಅಥವಾ ಕೂಡುವಿಕೆ ಸತ್ಸಂಗ. ಅತಿ ದುಃಖ ಆದರೂ ಕಣ್ಣೀರು ಬರ್ತಾರಲ್ಲ, ಅತಿ ದುಃಖ ಆದರೂ ಕಣ್ಣೀರು ಬರ್ತೈತಿ, ಅತಿ ಆನಂದ ಆದ್ರೆ ಕಣ್ಣೀರು ಬರ್ತವೆ.
ಹೌದು. ಆನಂದ ಆದರೂ ಕಣ್ಣೀರು.
ಈಗ ನಮ್ಮೆಲ್ಲರ ಮನಸ್ಸು ಎಲ್ಲೈತ್ರಿ? ಎಲ್ಲರ ಮನಸ್ಸು ಆ ತಾಯಿ ಇದರಾಗ ಮನಸ್ಸಿನಾಗ ಏನೈತಿ? ಆನಂದ ಭಾಸ್ಕರ. ಈಗ ನಮ್ಮ ಶರಣರಲ್ಲಿ ಬಂದು ಪ್ರತಿಯೊಬ್ಬರ ಮನಸ್ಸಿನಾಗ ಆ ಉಕ್ಕಿ ಬರ್ತೈತಿ. ಯಾಕೆ? ಸಮುದ್ರದೊಳಗ ತೆರಿ ಹ್ಯಾಂಗ ಉಕ್ಕಿ ಬರ್ತೈತಿ, ಆ ತಾಯಿ ಗುಣಗಾನ ಮಾಡುವವರಿಗೆ ಮಾತ್ರ ಅದು ಉಕ್ಕಿ ಬರ್ತದೆ. ಹಾಲಿನಲ್ಲಿ ಹೋಗಿ ಕೆನೆಯ ಮೇಲೆ ಕಾಲ್ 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 ಹೆಂಗ್ ಬರ್ತದೆ, ಉಕ್ಕಿ ಬರ್ತೈತಿ ನೋಡ್ರಿ. ನಿನ್ನ ಸ್ಮರಣೆ ನೊಮ್ಮೆ ಮಾಡಲು ಇನ್ನು ಪರ್ವತ ಭಾರ ನಿನಗೆ.
ಪರ್ವ ವಾರ.
ನೋಡಿ, ಒಂದೇ ಒಂದು ಸಲ ಆ ತಾಯಿನ ಗುಣಗಾನ ಮಾಡಿದ್ರ ಆಕಿಗೆ ಗುಡ್ಡ ಹೊತ್ಕೊಂಡು ನಿಂತಟ್ಟು ಭಾರ ಆಕತ್ತಿದ್ರ ತಾಯಿ. ತಾಯಿಗೆ ಒಂದು ಸಲ ನಾವು ನೆನೆಸಿದ್ರ ಗುಡ್ಡ ಹೊತ್ಕೊಂಡು ನಿಂತಟ್ಟು ಭಾರ ಆಗ್ಬೇಕಂದ್ರ ನಮಗೆ ಏನೆಲ್ಲ ಆ ಪರಮಾತ್ಮ ಕೊಟ್ಟಾನಂದ್ರ ನಾವ್ ಯಾಕೆ ಸದ್ಗುಣದಿಂದ ಅವ್ರನ್ನ ನೆನೆಸಬಾರ್ದ್ರಿ? ಸ್ಮರಣೆ ಮಾತ್ರದಿಂದ ಸರ್ವ ಫಲಗಳು ದೊರಕುವು. ಸ್ಮರಣೆ ಮಾತ್ರ ಒರೇ ನೆನೆಸಿದ್ರೆ ಆಕತ್ತೆ ಆಕತ್ತೆ ರೀ. ಆ ಆ ತಾಯಿ ಗುಣಗಾನ ಎಷ್ಟು ಮಾತಾಡಿದ್ರು ಕಮ್ಮಿನರಿ.
ಆ ಗುಣಗಾನ ಮಾಡ್ಬೇಕಾದ್ರ ಒಬ್ಬ ಶರಣ ನಮ್ಮ ಚಿದಾನಂದ ಅವಧೂತ ತಿಳ್ಕೊರಿ. ಚಿದಾನಂದ ಅವಧೂತರು, ನೀನು ನಿರಾಶೆ ವಸ್ತು ಹ್ಯಾಂಗ, ನೀನು ನಿರಾಶೆ ವಸ್ತು ನೀ ಹ್ಯಾಂಗ ಅಲ್ಲಿ ಅಂತ ಹೇಳ್ತಾರೆ.
ನಿರಾಶೆ ನಿನ್ನ ಭಕ್ತನ
ನೀನು ನಿರಾಶೆತನ ಹ್ಯಾಂಗ ಅನ್ಬೇಕು? ಕುಡುದು, ತಗೊಳುದು, ತರುದು, ಬರುದು, ಹಾಕುದು, ಹಣಸುದು ಎಲ್ಲ ಆ ಭಕ್ತಿಗೆ ಇಲ್ಲದಂಗ ಒಂದು ಈಟು ಕಡಿಮೆ ಆಗ್ಲಾರ್ದಂಗ ನೀ ಇರ್ತೀಯ ಅಂದ್ಮೇಲತ್ತ ನೀ ನಿರಾಸತ್ನ ಹ್ಯಾಂಗ ಇಲ್ಲಿ?
ನೀ ಹೆಂಗೆ ನೀ ಹೆಂಗೆ ನಿರಾಶೆ? ನಿನ್ನ ಭಕ್ತನ ಆಶೆ ಐತಿಲ್ಲ ನಿನಗೆ.
ನಿನಗೂ ಆಸೆ ನಿನಗ ಐತಿಲ್ಲ ಅಂತ ಹೇಳಿ ಪ್ರಶ್ನೆ ಹಾಕ್ತಾರೆ ಅವ್ರು. ಯಾರು?
ಚಿದಾನಂದ.
ಶರಣರು. ನೀನೆ ನಿರಾಸೆ ಎಂಬುದು ಹ್ಯಾಂಗೆಂದು ದಮರುಗುಣ ಅಂತ ಒಂದು ಸ್ತುತಿ ಒಳಗ ಹೇಳ್ತಾರೆ. ಹಂಗ ನಾವು ಆ ತಾಯಿ ಗುಣಗಾನ ಎಷ್ಟೊಂದು ಪರ್ಯತ್ನ ಮಾಡೋದು ಕಮ್ಮಿ. ಆ ತಾಯಿ ಗುಣಗಾನ ನಾವು ಎಲ್ಲಿ ಕಳ್ಕೊಂಡಿದ್ದೆವು ಅಲ್ಲೇ ಹುಡುಕ್ಬೇಕ್ರಿ. ಹೌದು, ಎಲ್ಲಿ ನಾವು ಕಳ್ಕೊಂಡಿದ್ದೆವು ಅಲ್ಲೇ ಹುಡುಕ್ಬೇಕು. ಆ ತಾಯಿ ಎಂತ ಚಿದಾನಂದ ಅವಧೂತರು ಯಾವ ಜನ್ಮದ ಪುಣ್ಯ ಐತಿ ಯಾರಿಗೂ ಗೊತ್ತು ನಮಗ. ನಾವೆಲ್ಲರಿಗೆ ಮತ್ತೆ ನಾವು ಒಬ್ಬರಿಗೆ ಅಲ್ಲ, ಪ್ರತಿಯೊಬ್ಬ ಕುಳಿತರಂತ ಒಂದ ಮಹಾತ್ಮರು ಈಗಿನ ಶರಣರೊಳಗ ನಾವು ಯಾವ ಜನ್ಮದ ಪುಣ್ಯ ಮಾಡಿದೇವೆ ಯಾರಿಗೂ ಗೊತ್ತ್ರಿ? ಕೋಟಿ ಕೋಟ್ಯಾಂತರ ಜನ್ಮ ಪುಣ್ಯ ಐತಿ ಅಂತ ನಾವು ತಿಳ್ಕೊಬೇಕು. ಕೋಟ್ಯಾಂತರ ಪುಣ್ಯ ಐತಿ, ಒಂದಲ್ಲ ಎರಡಲ್ಲ. ಶರಣರ ನುಡಿ ಶರಣರ ನಡಿ ತೋರಿಸುತ್ತ ಅವರು ಗುಣಗಾನ ಎಂಥ ಒಂದು ಅದ್ಭುತ ಗುಣಗಾನ ಮಾಡ್ಯಾರ ಆ ತಾಯಿ ಗುಣಗಾನ. ತಾಯಿ ಎಂತ ಕೇಳ್ರಿ, ನೀ ಪುತ್ರ ನೀನ್ ಹಿಂಬಾಲ ಇರ್ತೀನಿ, ಹಿಂಬಾಲ ಇರ್ತೀನಿ ಅನ್ನೋದು ಅಟ್ಟ ಅಲ್ಲ, ನೆರಳಾಗಿ ಇರ್ತೀನಿ ಅಂತ ಹೇಳಿದ್ರು ಅವರು. ನಿಮ್ಮ ಜೊತೆ ಇರ್ತೀನಿ ಅಂದ್ರೆ ಯಾರಾದ್ರೂ ಅನ್ಬೋದು, ನಿಮ್ಮ ನೆರಳಾಗಿ ಇರ್ತೀನಿ ಅಂತಂದ್ರ ಎಷ್ಟೊಂದು ಇದು ತಾತ್ಪರ್ಯ ನಾವು ವಿಷಯ ಮಾಡ ಚರ್ಚೆ ಮಾಡ್ಬೇಕ್ರಿ. ನಾವು ಪ್ರತಿಯೊಂದು ಜೀವರಾಶಿಗೆ ನೆರಳು ಐತಿಲ್ರಿ, ಒಂದು ನೆರಳಿಲ್ಲ ಒಂದು ವಸ್ತು ಇಲ್ಲ ಭೂಮಿ ತಲೆ ಮೇಲೆ. ಆ ನೆರಳ ಆಗಿ ನಾ ಇರ್ತೀನಿ ಅಂದ್ಮೇಲೆ ಆ ನೆರಳಿನ ನೆರಳಿನೊಳಗ ಆ ತಾಯಿ ಅದಾಳ ಇಲ್ಲತ್ರಿ. ಶಿವನು ಶಕ್ತಿಯನ್ನು ಸೇರದಿದ್ದಲ್ಲಿ, ಶಿವನು ಶಕ್ತಿಯನ್ನು ಸೇರದಿದ್ದಲ್ಲಿ ಅವನು ಚಲಿಸುವುದಕ್ಕೂ ಸಮರ್ಥನಲ್ಲ. ಅಂದ್ರೆ ಈಗ ಶ ನಮ್ಮ ಶರಣರು ಈಗ ನಮ್ಮ ಶರಣ ಶರಣರು ಹೇಳಿದ್ರು, ಹಿರಿಂಕಾರಿ ವಾಣಿ ಕಲ್ಯಾಣಿ ರುದ್ರಾಣಿ ರಮಾಯ ಓಂಕಾರ ಒಂದು ನೂರ ಎಂಟು ನಾಮಗಳು ನಮಗ ಆ ತಾಯಿ ಚಿದಾನಂದ ಅವಧೂತರು ನಮಗ್ ಕೊಟ್ಟಾರ. ಎಂಥವು ಕಾಣಿಕೆ ಆದ ರತ್ನಗಳು ಕೊಟ್ಟಾರ ನಮಗ. ಆ ರತ್ನ ಎಂಥವಪ್ಪ ಅಂತಂದ್ರ ಸೌಭಾಗ್ಯನೂ ಐತ್ರಿ ಅದ್ರಾಗ, ದುಷ್ಟರನ್ನ ಶಿಕ್ಷೆ ಮಾಡುವಂತ ಶಕ್ತಿನೂ ಅದರಲ್ಲಿ ಐತ್ರಿ.
ಸಂಹಾರ ರಕ್ಷಣೆ ಎರಡು.
ಯಾಕಪ್ಪ ಅಂತ ಕೇಳಿ ನಾವು ಇಲ್ಲಿ ಆಯ್ಕೆ ಮಾಡ್ಯಾರ. ಸಾವಿರಾರ ನೂರಾರು ಕೋಟ್ಯಾಂತರ ಅಂತಾರೆ, ಏಳು ಕೋಟಿ ಮಂತ್ರ ಅದಾವ ಅಂತ ಹೇಳ್ತಾರೆ. ಏಳು ಕೋಟಿ ಮಂತ್ರದೊಳಗ ಒಂದು ನೂರ ಎಂಟು ನಾಮಾವಳಿನ ಆರಿಸ್ತಾರೆ. ಆ ಎಂಟು ನೂರ ಒಂದು ನೂರ ಎಂಟು ನಾಮಾವಳಿನ ಯಾಕೆ ಆಯ್ಕೆ ಮಾಡಿದ್ರು ನಾವು ಸ್ವಲ್ಪ ಇಲ್ಲಿ ಚರ್ಚೆ ಮಾಡೋಣ. ಇಲ್ಲಿ ದುರ್ಗಿ, ಚಂಡಿ, ಚಾಮುಂಡಿ, ಕಾಳಿ, ಕರಾಳಿ ಇವರಿಗೆ ಏನಂತ್ರಿ?
ಉಗ್ರ
ಕ್ರೂರ ಸ್ವಭಾವ ಐತ್ರಿ.
ಉಗ್ರ ರೂಪದ
ಉಗ್ರ ರೂಪ, ಕ್ರೂರ ಸ್ವಭಾವ, ದುಷ್ಟರನ್ನು ಸಂಹಾರ ಮಾಡುವಂತ ಶಕ್ತಿ ಈ ತಾಯಿ ತಾಳ್ತಾಳೆ. ಸೌಭಾಗ್ಯವನ್ನು ಕೊಡ್ತಕ್ಕಂಥ ಶಿವೇ ಸರ್ವಾರ್ಥ ಸಾಧಿಕೆ, ಸರ್ವಮಂಗಳ ಮಂಗಲೇ ಶಿವೇ ಸರ್ವಾರ್ಥ ಸಾಧಿಕೆ, ಶರಣೆ ತ್ರಯಂಬಕಿ ಗೌರಿ ನಾರಾಯಣಿ ನಮೋ.
ಸರ್ವಮಂಗಳ
ಇಲ್ಲಿ ಸೌಮ್ಯ ಸ್ವಭಾವ, ಬೇಡದವರಿಗೆ ಬೇಡುವಂತ ಕೊಡೋ ಶಕ್ತಿ ತಲ್ಲಿ ಈ ತಾಯಿಗೆ ಐತ್ರಿ. ಅಲ್ಲಿ ಯಾರಾದರೂ ನಮ್ಮನ್ನ ಏನೋ ಒಂದು ದೃಷ್ಟಿಯಿಂದ ಮಾಡಿದ್ರಂದ್ರೆ ಅಲ್ಲಿ ಉಗ್ರ ತಾಳರು. ಉಗ್ರ ತಾಳು ಯಾವುದಂದ್ರ ನಮ್ಮನ್ನ ರಕ್ಷಣೆ ಮಾಡುವಂತ ಶಕ್ತಿ ಅಲ್ಲಿ ತಾಳ್ತಾಳೆ. ಈಗ ಮಾರಿ, ಮಸಣಿ, ಕಾಳಿ, ಕರಾಳಿ ಕೆಲವೊಂದು ಊರೊಳಗ ಬರ್ತಾವ್ರಿ. ಆ ಊರೊಳಗ ಬಂದ್ರ ಮಹಾತ್ಮರು ಹಿಂಗ ಶರಣು ಮಾಡ್ಯಾರ, ಪವಾಡ ಮಾಡ್ಯಾರ. ನಮ್ಮ ಸಾಯಿಬಾಬಾ ಹಿಟ್ಟ ಬೀಸಿಕೆರಿಂದ ಮಂಡಲ ಹಾಕಿದ್ರಂತ್ರಿ. ಹಿಟ್ಟು ಬೀಸಿ ಮಂಡಲ ಹಾಕಿದ್ರಂತ್ರಿ. ನಮ್ಮ ಸದಾಶಿವ ಅಜ್ಜನವ್ರಂತ್ರಿ, ನಮ್ಮ ಕಾಡು ಸಿದ್ದೇಶ್ವರನ್ರಿ, ಪ್ರತಿಯೊಬ್ಬರು ಶರಣರ ಅವ್ರು ಯಾಕ ಆ ಅವತಾರ ತಾಳಿದ್ರು? ನವದುರ್ಗಿ ಒಂಬತ್ತು ಮಂದಿ ನವದುರ್ಗ ನವ ನವದುರ್ಗಾ ದೇವಿಯರು ಬಂದ್ರು. ನವದುರ್ಗಾ ದೇವಿಯರು ಬರ್ಬೇಕಾದ್ರ ಗುಡುಗ ಸಿಡ್ಲಿನ ಹೆಚ್ಚಿನ ಅರ್ಭಾಟ ನುಡಿಸುತ್ತ ಬರುವಾಗ ಅಳತಿ ಮೀರಿತು ಜಗದ ಬಬ್ಬಾಟ. ಜಗತ ಜಗದ ಪ್ರಾಣಿಗೆ ಇಂತುಗಳ ಕರ್ಮ ಸುಟ್ಟು ಹಾರಿದೋಳ. ಕರ್ಮವನ್ನ ಚೆಂಡಾಡುವಂತ ಶಕ್ತಿ ಆ ತಾಯಿಗೆ.
ಈ ತಾಯಿ ಒಂದು ನೂರ ಎಂಟನ್ನ ಯಾಕೆ ಆಯ್ಕೆ ಮಾಡಿದ್ರು ಒಂದ್ ಸ್ವಲ್ಪ ಇದು ಇದು ಮಾಡಂದ್ರೆ ಎಲ್ಲರಿಗೆ ಅನುಕೂಲ ಆಗುವಂತ ಒಂದು ಇದು ಕೊಟ್ಟಾರೆ. ಒಂದು ನೂರ ಎಂಟು ಜಪಮಣಿ ಒಂದು ಮಾಲೆ ಐತಿ. ಒಂದು ನೂರ ಎಂಟ ಜಪಮಾಲೆ ಒಂದು ಮಾಲೆ ಐತ್ರಿ. ಆ ಮಾಲೆ ಪಠಣ ಮಾಡೋದ್ರಿಂದ ಒಂದು ನೂರ ಎಂಟು ನೀವು ದೇವಿ ಸ್ತುತಿ ಅದ ನಿಜಗುಣ ಶಿವಗಳು ಬರೆದಿದ್ದು. ಆ ನಿಜಗುಣ ಶಿವಯೋಗಿಗಳು ಬರೆದಿದ್ದ ಒಂದ ನೂರ ಎಂಟು ನಾಮಾವಳಿ ಅಂದ್ರೆ ಒಂದ್ರ ಏನಾಕತ್ರಿ, ಹನ್ನೆರಡು ರಾಶಿ ಒಂಬತ್ತು ಗ್ರಹಗಳ ಕಾಟ ದೂರ ಆಕತ್ತಂತ ಇದನ್ನ ಮಾಡ್ಯಾರ.
ಹನ್ನೆರಡು ಒಂಬತ್ತು ನೂರ ಎರಡು.
ಹನ್ನೆರಡು ಒಂಬತ್ತಲೆ ನೂರ ಎಂಟು ಅಂದ್ರೆ ಏನ್ರಿ, ಹನ್ನೆರಡು ರಾಶಿ ಒಂಬತ್ತು ಗ್ರಹಗಳು. ಈ ಒಂದು ಜಪಮಣಿ ತಿರುಗಿಸೋದ್ರಿಂದ ಅವ್ರು ಶಾಂತಾಕಾರ ಅಲ್ಲ. ಅವ್ರು ಎಲ್ಲಿ ಬಂದ್ರು, ಎಲ್ಲಿಂದ ಬಂದ್ರು, ಅಷ್ಟು ದಿಕ್ಪಾಲಕ್ ನಿರ್ಮಾಣ ಮಾಡಿದ್ರಂತ ಆ ತಾಯಿನ ಹೌದಲ್ರಿ. ನವಗ್ರಹ ಮಾಡಿದ್ರು ಆ ತಾಯಿ ಗುಣ ಅಲ್ರಿ. ಆ ಅಷ್ಟು ದಿಕ್ಪಾಲಕರೊಳಗೆ ನಾವು ಸ್ವಲ್ಪ ಇದು ಮಾಡಲ್ರಿ. ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ, ಆಗ್ನೇಯ, ನೈಋತ್ಯ, ವಾಯವ್ಯ, ಈಶಾನ್ಯ, ಇವು ಎಂಟಾದವು. ಇನ್ನು ಎಂಟು ದಿಕ್ಕುಗಳದಾವೆ. ಕೆಲವೊಬ್ಬರಿಗೆ ಗೊತ್ತದಾವು, ಕೆಲವೊಬ್ಬರಿಗೆ ಗೊತ್ತಿಲ್ಲ. ಆಗಿನವ್ರಿಗೆ ಎಲ್ಲರಿಗೂ ಪರಿಪೂರ್ಣ ಇದ್ದಿದ್ದು. ಅವು ಯಾವ ಪಾಪ ಅಂದ್ರ ಇಂದ್ರ ಇಂದ್ರ ಯಮ, ವರುಣ, ಕುಬೇರ, ಇವು ಎಂಟು ಆ ತಾಯಿನ ನಿರ್ಮಾಣ ಮಾಡಿದ್ರಿ. ಇನ್ನು ನಾಲ್ಕು ಅದಾವ್ರಿ. ಇನ್ನು ನಾಲ್ಕು ಯಾವಪ್ಪ ಅಂತಂದ್ರ ಇವು ಹನ್ನೆರಡಾವು. ಇನ್ನು ನಾಲ್ಕು ಮೂಡಣ, ಪಡುವಣ, ತೆಂಕಣ, ಬಡಗಣ, ಇವು ನಾಲ್ಕು ಅದಾವ್ರಿ. ಮೂಡಣ, ಪಡವಣ, ತೆಂಕಣ, ಬಡಗಣ. ಮೂಡಲ ಗಾಳಿ ಬಂತಂದ್ರ ಮಳೆ ಇಲ್ಲದಲ್ಲಿ ಬರ್ತೈತೆ ಒಂದು ಹಿರಿಯರ್ ನಮ್ದೊಂದು ಹಿರಿಯರ್ ಹೇಳ್ತಿದ್ರು. ಮ್ಯಾಗಿ ಮೇಲೆ ನಿಂತು ನೋಡ್ತಿದ್ರು, ಯಾಕಡೆ ಒಂದಿಟ್ಟು ಮಾಡಿತ್ತಂದ್ರ ಅಲ್ಲಿ ಬರ್ತೈತೆ ಅನ್ನೋದು ಒಂದು ಸೈಕಿತ್ತು. ಪಡವಣ, ಪಡವಲ್ಕಿನ ಗಾಳಿ ಬಿಟ್ಟಂದ್ರ ಆ ಕಾಯಿ ಕಸರ ಭಾಳ ಆಗ್ತದೆ. ಮೂಡಣ, ಪಡವಣ. ತೆಂಕಣ ಗಾಳಿ ಬಿಟ್ರೆ ಥಂಡಿ ಭಾಳ ಆಗ್ತಿತ್ತು. ಥಂಡಿಗೆ ಹರಿಚಂದ್ರನ ಗಾಳಿ ಅಂತ ಅವಾಗ ಅಂತಿದ್ರು ಅವ್ರು. ತೆಂಕಣ. ಬಡಗಣ ಈ ಈಶಾನ್ಯ ಮೂಲೆ ಒಳಗ ಇದು ಬರ್ತಿತ್ತು. ಹಂಗ ಈ ಎಲ್ಲ ದಿಕ್ಕಿಗಳಿಗೆ ಯಾದಕ್ಕೆ ಅಧಿಪತಿ ಯಾರು? ಆ ತಾಯಿ.
ಹೌದ್ರಿ? ನಮ್ಮ ಮನೆಗೆ ಅಧಿಪತಿ ಅದಾಳ ನಮಗೇನು ಕಡಿಮೆ ಆಕತಿ ಹೇಳ್ರಿ ನೋಡ್ರಿ. ಏಳುತ್ತಲೇ ಶಿವನೆಂದರ ಶಿವನಮ್ಮ ಮನೆಯಾಗ ಶಿವ ಬಂದ ಮನಿ ಶಿರಿ ತಂದ. ಬಡತನ ಅನ್ನೋದು ಎಲ್ಲಿ ಬರ್ತೈತ್ರಿ? ಅದಕ್ಕಾಗಿ ನಾವು ಈ ಸತ್ಸಂಗದೊಳಗೆ ನಾವು ಪಾಲ್ಗೊಳ್ಳೋಣ. ಸತ್ಯವಾದ ವಸ್ತುನ ತಿಳ್ಕೊಳಕ ನಾವು ಪ್ರಯತ್ನ ಮಾಡೋಣ. ತಿಳ್ಕೊಳ್ಳಿಕ್ಕಿಂತ ಈ ಜಂಜಾಟದೊಳಗ ಉಳ್ಕೊಳಕ್ಕೂ ಸ್ವಲ್ಪ ಪ್ರಯತ್ನ ಮಾಡೋಣ. ಉಳ್ಕೊಳ್ಳೋದು ತಿಳ್ಕೊಳ್ಳೋದು ಇನ್ ಎಷ್ಟು ಸಿಗ್ತೈತೆ ಅವಾಗ ಬಳ್ಕೊಳಕ ನಾವು ಪ್ರಯತ್ನ ಮಾಡೋಣ. ಬಳ್ಕೊಳ್ಳೋದಂದ್ರೆ ಏನ್ರಿ? ಹೊಸ ಇಷ್ಟ ಶಬ್ದ ನಿಮಗೆ ಉಪಯೋಗ ಆಗ್ತೈತಿ ಅದು ಬಳ್ಕೊಳ್ಳೋದು. ಈಗಂತೂ ಇಲ್ಲ, ಅವಾಗ ಭಾಳ ಇತ್ತು. ಹಳ್ಳದ ದಂಡ್ಯಾಗ ಒಂದು ವರ್ತಿ ತೆಗಿತಿದ್ರು. ಹಳ್ಳದ ದಂಡಿ ಒಳಗ ಒಂದು ವರ್ತಿ ತೆಗಿತಿದ್ರು. ತೆಗೆದಕ್ಕಿಂತ ನೀರ್ ಹಿಂಗ ಗೊಜ್ಜುದ್ರಿ, ಒಂದಿಷ್ಟು ಪ್ರಮಾಣ ನೀರು ಹೋಗಿತ್ತು. ಆ ಉಸುಕನಾಗ ಯಾವ ಗೊಜ್ಜಿದ ನೀರ್ ಇರ್ತೈತಿ ನೋಡ್ರಿ, ಅವು ಅವ ನೀರನ್ನ ಬರ್ತಿದ್ವು. ಆದ್ರ ಅದು ಕಲಕಿರ್ತಿದ್ದಿಲ್ಲ, ಅದು ತಿಳಿ ಬರ್ತಿತ್ತು. ಹೌದಿಲ್ಲ? ಹಿಂಗ್ ಗೊಜ್ಜದ ಕೂಡಲೇ ಕಲಕ್ ನೀರು ಹೋಗಿ ತಿಳಿ ನೀರು ಬರ್ತು. ಅದು ಫಿಲ್ಟರ್ ಅವಾಗಿಂದ, ಆಗಿನ ಫಿಲ್ಟರ್ ಹಾಗಿತ್ತು. ಹಂಗ ನಮ್ಮಲ್ಲಿ ಇರ್ತಕ್ಕಂಥ ಕೆಲವೊಂದ ಮನವು ಜಯಿಸದು ಜಯಿಸದೆ ಘನ ಸುಖ ಅಳವಡೋದು. ಮನಸ್ಸು ನಾವು ಈಗ ಏನ ಆ ತಾಯಿ ಗುಣಗಾನ ನಾವು ಯಾಕೆ ಮಾಡಬೇಕು? ಮನುಷ್ಯನಿಂದ ಮಾಡಬೇಕು. ಮನುಷ್ಯನಿಂದ ಮಾಡಿದ್ದು ಏನೋ ಇರ್ಲಿ, ಖರೆ ಹೇಳು, ಮನಸಾರ ಹೇಳ್ತಿಲ್ಲ ನಾನು ಅಂತೇಳಿ ಸರ್ ಯಾರು ಮನಸಾರ ಹೇಳು, ಮನಸಾರಪ್ಪ ನಾನು ನಿನಗೆ ಹೇಳುದು ಸತ್ಯವಾಗಿ ಹೇಳ್ತೀನಿ. ಸತ್ಯ ಅಸತ್ಯದ ವಿಮರ್ಶೆಯಲ್ಲಿ ಬರ್ತೈತಿ, ಮನುಷ್ಯನ ಮ್ಯಾಗ ಪರಿಣಾಮ ಐತಿ. ಮನಸ್ಸು ಬಿಟ್ಟು ಮನಸ್ಸು ಮಾಡಿದೆ ಅಂದ್ರೆ ಏನಾಕತಿ? ಅದು ಆಗುವುದಿಲ್ಲ. ಏನಾಗುವುದಿಲ್ಲ? ಧ್ಯಾನಾಸಕ್ತ ಆಗುವುದಿಲ್ಲ. ಅದಕ್ಕೆ ನಾವು ಎಲ್ಲರೂ ಕೂಡಿಸಿ ಏನ್ ಮಾಡ್ಬೇಕಂದ್ರೆ ಮನುಷ್ಯನಿಗೆ ಮನುಷ್ಯನ ಕೈಯಾಗ ಮಂತ್ರ ಕೊಡಲ್ಲ, ಮನುಷ್ಯನ ಕೈಯೊಳಗ ಮಂತ್ರ ಕೊಡವು ಕೊಡ್ಬೇಕು. ಆ ಮನುಷ್ಯನ ಕೈಯಾಗ ಮಂತ್ರ ಕೊಟ್ರ ಅದೇನಾಕತ್ರಿ? ಕುದುರೆಗೆ ಲಗಾಮ್ ಹಾಕದಂಗ. ಲಗಾಮ್ ಹಾಕಿದ್ರ ನಾವು ಲಗಾಮ್ ಕೈಯೊಳಗೆ ಇತ್ತಂದ್ರ ಅದು ಏನಾಕತ್ರಿ? ನಾವ್ ಹೇಳ್ದಂಗ ಅದು ಮನಸ್ಸು ಕೇಳ್ತೈತಿ. ಅದು ಮನಸ್ಸಿನ ಕೈಯಾಗ ನಾವು ಮಂತ್ರ ಕೊಡದೇ ಇದ್ರ ಅದೇನಾಕತ್ರಿ? ಎಲ್ಲೇ ಹೋದು ಹೋಗೋದು ಬಿಡ್ತೈತಿ. ಆಸನವು ಸ್ಥಿರವಾಗಿ ವಾಸನೆ ತಾ ಕಳೆದು ಸೂಸುವ ಮನವನ್ನು ಬಿಗಿದಿರ್ಪ ಶಿವಯೋಗಿ ಶಾಶ್ವತ ಬಕ್ಕು ಸರ್ವಜ್ಞ. ಅದಕ್ಕಾಗಿ ನಾವೇನು ತಾಯಿ ಗುಣಗಾನ ಎಷ್ಟು ಮಾಡಿದ್ರೂ ಕಡಿಮೆ. ಆ ತಾಯಿ ಶ್ರದ್ಧಾ, ಮೇಧ, ಯಶಾಂ, ಪ್ರಜ್ಞಾ, ವಿದ್ಯಂ, ಬುದ್ಧಿ, ಶ್ರೀಯಂ, ಬಲಂ, ಆಯುಷ್ಯಂ, ತೇಜ, ಆರೋಗ್ಯ ಆ ತಾಯಿ ಎಲ್ಲರಿಗೂ ಕೊಟ್ಟು ಕಾಪಾಡಲಿಕ್ಕೆ ಹೇಳಿ ಎರಡು ಮಾತು ವಿರಾಮ ಹೇಳ್ತಾರೆ. ಆ ತಾಯಿ ಪಾದಕ್ಕೆ ಅರ್ಪಿಸ್ತೀನಿ.